ದೇಹವೇ ದೇವಾಲಯ, ಮನವೇ ದೇವರು, ತನ್ನ ತಾನರಿದರೆ ತಾನೇ ದೇವ ಎಂಬ ಸಂದೇಶವನ್ನು ಸಾರುವ ಮೂಲಕ 12ನೇ ಶತಮಾನದಲ್ಲಿ ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನು ತಮ್ಮ ವಚನದ ಮೂಲಕ ಟೀಕಿಸಿ ಜಗತ್ತಿಗೆ ಕಾಯಕದ ಮಹತ್ವ ಸಾರಿದ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಈ ದಿನ ನಮ್ಮ ಕೇಂದ್ರದಲ್ಲಿ ಆಚರಿಸಲಾಗುತ್ತಿದೆ. ಜಗಜ್ಯೋತಿ ಬಸವಣ್ಣರವರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ನಮ್ಮ ಕೇಂದ್ರದ ವಿದ್ಯಾರ್ಥಿನಿಯರು ಬಸವಣ್ಣನವರ ವಚನವನ್ನು ವಾಚಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಪ್ರಥಮ BA Impana ಮತ್ತು ತಂಡದವರು.
ಸರ್ವರಿಗೂ ಶರಣಾರ್ಥಿ.
ತನುವ ಕೊಟ್ಟು ಗುರುವನ್ನೊಲಿಸಬೇಕು, ಮನವ ಕೊಟ್ಟು ಲಿಂಗವನ್ನೊಲಿಸಬೇಕು, ಧನವ ಕೊಟ್ಟು ಜಂಗಮವನ್ನೊಲಿಸಬೇಕು. ಈ ತ್ರಿವಿಧದ ಹೊರಗು ಮಾಡಿ ಹರೆಯ ಪೂಯಿಸಿ ಗುರುವ ಪೂಜಿಸುವ ಗೊರವರ ಮೆಚ್ಚ ಕೂಡಲ ಸಂಗಮ ದೇವ ಬಸವಣ್ಣ.
ಲೋಕದ ಡೊಕ್ಕ ನೀವೇಕೆ ತಿಕ್ಕುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಬಸವಣ್ಣ.
ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾಘವಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಾಹ್ಮಣ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣ.
ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವ. ಶಿವಭಕ್ತನಾಗಿ ಭಕ್ತಿ ತಕ್ಷಣ ನಿಲ್ಲದಿದ್ದರೆ ಆ ಕಾಗೆ ಕೋಳಿಗಿಂತ ಕಡು ಕಷ್ಟ. ಕೂಡಲ ಸಂಗಮ ದೇವ ಬಸವಣ್ಣ.
ವಚನವನ್ನು ವಾಚಿಸಿದ ಇಂಪನ ಮತ್ತು ತಂಡದವರಿಗೆ ಧನ್ಯವಾದಗಳು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ಈ ನುಡಿಯನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಡಾಕ್ಟರ್ ರಮ್ಯಾ ಮ್ಯಾಮ್ ರವರು, ಕನ್ನಡ ವಿಭಾಗದ ಉಪನ್ಯಾಸಕರು.
ಎಲ್ಲರಿಗೂ ನಮಸ್ಕಾರಗಳು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ನಮ್ಮ ಕೂಡಲ ಸಂಗಮ ದೇವರ ಮನೆಯ ಮಗನೆಂದೆನಿಸಯ್ಯ. ಬಸವೇಶ್ವರರ ವಚನಾಮೃತದೊಂದಿಗೆ ತಮ್ಮೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. 12ನೇ ಶತಮಾನ ಜಗತ್ತು ಮರೆಯಲಾರದ ಮಹಾಯುಗ. ಬಸವಾದಿ ಶರಣರು ಜನ್ಮತಾಳಿ ವಚನ ಚಳುವಳಿಯ ಮೂಲಕ ಹೊಸ ಸಂಚಲನವನ್ನು ಸೃಷ್ಟಿಸಿದ ಯುಗ ಅದು. ಇಂತಹ ಒಂದು ಅಭೂತಪೂರ್ವವಾದ ಕ್ರಾಂತಿಯ ನೇತೃತ್ವವನ್ನು ವಹಿಸಿದ ಬಸವಣ್ಣನ ಹೆಸರು ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿ. ಮಹಾನ್ ಮಾನವತಾವಾದಿ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಪ್ರವರ್ತಕ, ಆರ್ಥಿಕ ತಜ್ಞ, ನೈತಿಕ ಮೌಲ್ಯಗಳ ಪ್ರತಿಪಾದಕ, ಲಿಂಗ ಸಮಾನತೆಯ ಹರಿಕಾರ ಹಾಗೂ ಜಗತ್ತಿಗೆ ಮೊದಲ ಬಾರಿಗೆ ಸಂಸತ್ ಮಾದರಿಯನ್ನ ಪರಿಚಯಿಸಿದ ಬಸವಣ್ಣನವರ ಜಯಂತಿಯನ್ನ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಮಂಡ್ಯ ಹೊರಾವರಣ ಕೇಂದ್ರದಲ್ಲಿ ಇಂದು ಆಚರಿಸುವ ನಿಮಿತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನೆರೆದಿರುವ ಸಭಾಸದರನ್ನು ಸ್ವಾಗತಿಸುವ ಸದಾವಕಾಶ ನನಗೆ ಲಭಿಸಿದ್ದು ಬಹಳ ಸಂತೋಷ. ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿಗಳ ಪರಿಚಯವನ್ನ ಮಾಡಿಕೊಳ್ಳೋಣ. ಶ್ರೀಮತಿ ರೂಪಾ ಕುಮಾರಸ್ವಾಮಿ ಹಾಗೂ ಶ್ರೀ ಕುಮಾರಸ್ವಾಮಿ ಈ ದಂಪತಿಗಳು ಮೈಸೂರಿನ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರು. ಈ ಸಂಸ್ಥೆಯನ್ನು ಸ್ಥಾಪಿಸಿ ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಲು ಪ್ರಾರಂಭಿಸಿದ ಮೇಲೆ ಇವರಿಗೆ ವಚನ ರೂಪ ಹಾಗೂ ವಚನ ಕುಮಾರಸ್ವಾಮಿ ಎನ್ನುವ ಹೆಸರುಗಳು ಅನ್ವರ್ಥವಾಗಿ ಬಂದು ಹಾಗೇ ಚಿರಪರಿಚಿತರಾಗಿದ್ದಾರೆ. ದಂಪತಿಗಳಿಬ್ಬರು ಸ್ನಾತಕೋತ್ತರ ಪದವಿಯನ್ನು ಪಡೆದು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದಾರೆ. ಇನ್ನು ಕವಿತಾ ರಚನೆ, ಅಂಕಣ ಬರಹ, ವಚನ ವಾಚನ ಮತ್ತು ತಾತ್ಪರ್ಯ ವಿವರಣೆ, ಶರಣರ ಬಗೆಗೆ ಉಪನ್ಯಾಸ, ಶರಣರ ಸಾಕ್ಷ್ಯಚಿತ್ರಗಳ ನಿರ್ಮಾಣ, ಶರಣರ ಜೀವನ ಚರಿತ್ರೆ ಹಾಗೂ ಪುಸ್ತಕಗಳ ರಚನೆ, ಶರಣರ ಕ್ಷೇತ್ರಗಳಿಗೆ ಭೇಟಿ ನೀಡುವುದು, ವಚನ ಸ್ಪರ್ಧೆಗಳನ್ನು ನಡೆಸಿ ಬಹುಮಾನಗಳನ್ನು ನೀಡುವುದು, ವಚನಗಳ ಪುಸ್ತಕಗಳು, ದಿನಚರಿಗಳು ಹಾಗೂ ಧ್ವನಿಸುರುಳಿಗಳನ್ನು ವಿತರಿಸುವುದು ಇವರ ಪ್ರವೃತ್ತಿಯಾಗಿದೆ. ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ದಂಪತಿಗಳಿಬ್ಬರು 1000ಕ್ಕೂ ಹೆಚ್ಚು ಉಪನ್ಯಾಸಗಳನ್ನು ನೀಡಿರುತ್ತಾರೆ. ಚಂದನ ವಾಹಿನಿ ಮೊದಲಾದ ಟಿವಿ ವಾಹಿನಿಗಳಲ್ಲಿ ಕಾರ್ಯಕ್ರಮ ನೀಡಿರುತ್ತಾರೆ. ಮಲೆಯ ಮಹಾದೇವ, ಶ್ರೀ ಗುರುಮಲ್ಲೇಶ್ವರರ ಜೀವನ ದರ್ಶನ, ಗದ್ದಿಗೆಯ ಸದ್ಗುರು ಶ್ರೀ ಕೆಂಡಗಣ್ಣ ಸ್ವಾಮಿ, ಯುಗ ಪ್ರವರ್ತಕ ಬಸವಣ್ಣ ಎಂಬ ಸಾಕ್ಷ್ಯಚಿತ್ರಗಳನ್ನು ನಿರ್ಮಾಣ ಮಾಡಿದ್ದು, ಇನ್ನೂ ಅನೇಕ ಸಾಕ್ಷ್ಯಚಿತ್ರಗಳು ನಿರ್ಮಾಣ ಹಂತದಲ್ಲಿವೆ. ವಚನ ವಾಗ್ಮಯವನ್ನು ಕುರಿತು 50ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಅಮೆರಿಕ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮೊದಲಾದ 15ಕ್ಕೂ ಹೆಚ್ಚು ದೇಶಗಳಲ್ಲಿ ವಚನಗಳನ್ನು ಪ್ರಸಾರ ಮಾಡುತ್ತಿದ್ದಾರೆ. ಶಾಲೆಗಳೆಡೆಗೆ ವಚನಗಳ ನಡಿಗೆ, ಕಾಲೇಜುಗಳೆಡೆಗೆ ವಚನಗಳ ನಡಿಗೆ, ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ, ವಿಶ್ವವಿದ್ಯಾಲಯಗಳೆಡೆಗೆ ವಚನಗಳ ನಡಿಗೆ, ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮಗಳ ಕಡೆಗೆ ವಚನಗಳ ನಡಿಗೆ ಹಾಗೂ ವಚನ ಗ್ರಾಮ ಎಂಬ ಕಾರ್ಯಕ್ರಮಗಳ ಮುಖಾಂತರ ವಚನ ಪ್ರಸಾರ ಮಾಡುತ್ತಿದ್ದಾರೆ. ಇವರ ವಚನ ಸೇವೆ ಹಾಗೂ ಕಾರ್ಯಚಟುವಟಿಕೆಗಳನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ವಿವಿಧ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಸಿದ್ಧಗಂಗಾ ಮಠದ ವತಿಯಿಂದ ಕೊಡಮಾಡುವ ಸಂಘಸಿರಿ ಪ್ರಶಸ್ತಿ, ಬಸವಭೂಷಣ ಪ್ರಶಸ್ತಿ, ವಚನಸಿರಿ ಮುಕುಟ ಪ್ರಶಸ್ತಿ, ಕಾಯಕರತ್ನ ಪ್ರಶಸ್ತಿ, ಶರಣ ಜ್ಞಾನ ರತ್ನ ಪ್ರಶಸ್ತಿ, ಶರಣ ಸೇವಾ ರತ್ನ ಪ್ರಶಸ್ತಿ ಇವು ಮುಖ್ಯವಾಗಿ ಈ ದಂಪತಿಗಳನ್ನು ಅರಸಿ ಬಂದ ಪ್ರಶಸ್ತಿಗಳಾಗಿವೆ. ಅಲ್ಲದೆ 200ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳನ್ನು ಸ್ವೀಕರಿಸಿರುತ್ತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತಮಪ್ಪುದು ಶಿವಂಗೆ ಎನ್ನುವಂತೆ ಈ ದಂಪತಿಗಳು ಜೊತೆ ಜೊತೆಯಾಗಿ ವೃತ್ತಿ ಪ್ರವೃತ್ತಿಗಳನ್ನು ನಿಭಾಯಿಸುತ್ತಾ ಶರಣರ ಬದುಕು ಮತ್ತು ಚಿಂತನೆಗಳನ್ನು ಜಗತ್ತಿಗೆ ಧಾರೆ ಎರೆಯುತ್ತಿರುವುದು ಶ್ಲಾಘನೀಯ. ಈ ದಂಪತಿಗಳು ಇಂದು ನಮ್ಮ ಕೇಂದ್ರಕ್ಕೆ ಆಗಮಿಸಿರುವುದು ಬಹಳ ಸಂತೋಷದ ಸಂಗತಿ. ಶ್ರೀಮತಿ ವಚನ ರೂಪ ಹಾಗೂ ಶ್ರೀ ವಚನ ಕುಮಾರಸ್ವಾಮಿ ಅವರಿಗೆ ನಮ್ಮ ಕೇಂದ್ರದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕೇಂದ್ರದ ವಿಶೇಷಾಧಿಕಾರಿಗಳಾದ ಪ್ರೊಫೆಸರ್ HM Hemalatha madam ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸಭೆಯಲ್ಲಿ ಹಾಜರಿರುವ ಎಲ್ಲ ಬೋಧಕ ಹಾಗೂ ಬೋಧಕೇತರ ವರ್ಗದವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪ್ರೀತಿಯ ವಿದ್ಯಾರ್ಥಿನಿಯರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳು. 12ನೇ ಶತಮಾನದಲ್ಲಿ ನಡೆದಂತಹ ಈ ಸಮಾಜ ಧಾರ್ಮಿಕ ಆಂದೋಲನ ಚಳವಳಿ ಅಂತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಒಂದು ಮಹತ್ವದ ಅಧ್ಯಾಯ. ಏಕೆಂದ್ರೆ ಈ ಶತಶತಮಾನಗಳಿಂದ ಅಸ್ತಿತ್ವದಲ್ಲಿದ್ದಂತಹ ವರ್ಗ, ವರ್ಣ, ಲಿಂಗ ತಾರತಮ್ಯಗಳ ವಿರುದ್ಧ ಈ ವಚನಕಾರರು ಧ್ವನಿ ಎತ್ತಿದ್ರು. ಎಲ್ಲ ಜಾತಿ ವರ್ಗದವರು ಮೊಟ್ಟ ಮೊದಲನೇ ಬಾರಿಗೆ ಸಾಹಿತ್ಯವನ್ನು ಬರೆದಂತ ಯುಗ ಅಂದ್ರೆ ಅದು 12ನೇ ಶತಮಾನ. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಹೀಗೆ ಅನೇಕ ಜನ ಶೂದ್ರ ವಚನಕಾರರು ತಮ್ಮ ವಚನಗಳನ್ನ ಬರೆದು ಅದನ್ನ ಸಮಾಜಕ್ಕೆ ಅದನ್ನ ಕೊಡುಗೆಯಾಗಿ ನೀಡಿದ್ದಾರೆ ಅಂತ ನಾವು ಗಮನಿಸಬೇಕು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಬಸವಣ್ಣನವರು ಹಾಕಿಕೊಟ್ಟ ಒಂದು ಗಣ್ಯ ಮಾರ್ಗ ಅಂತಕ್ಕಂಥದ್ದನ್ನ ನಾವು ನೆನಪಿನಲ್ಲಿಡಬೇಕು. ಬಸವಣ್ಣನವರು ಬದುಕಿದ್ದಂತಹ ಕಾಲಕ್ಕೆ ಜಾತಿ ಪದ್ಧತಿ, ಅಸ್ಪೃಶ್ಯತೆ ಬಲವಾಗಿ ಬೇರೂರಿತ್ತು. ಈ ಅಸ್ಪೃಶ್ಯತೆಯನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಬಸವಣ್ಣನವರು ಇಟ್ಟಂತಹ ಹೆಜ್ಜೆ ಪರಿವರ್ತನಾಶೀಲವಾದದ್ದು. ಬಸವಣ್ಣನವರು ಇಷ್ಟಲಿಂಗ ಪೂಜೆಯ ಒಂದು ಪರಿಕಲ್ಪನೆಯನ್ನ ತಂದುಕೊಟ್ರು. ಯಾಕೆಂದ್ರೆ 12ನೇ ಶತಮಾನದಲ್ಲಿ ಶೂದ್ರರಿಗೆ, ಕೆಳಜಾತಿ ವರ್ಗದವರಿಗೆ ದೇವಾಲಯಗಳಿಗೆ ಪ್ರವೇಶ ಇರಲಿಲ್ಲ. ಪ್ರವೇಶ ಇಲ್ದಿದ್ರೆ ಏನಂತೆ, ನೀವು ಕರಸ್ಥಲದಲ್ಲಿಯೇ ಶಿವನನ್ನ ಇಟ್ಟು ಪೂಜೆ ಮಾಡಿ, ನೀವು ದೇವಾಲಯಗಳಿಗೆ ಹೋಗೋದೇ ಬೇಡ ಅಂತಕ್ಕಂಥ ಒಂದು ಪರಿಕಲ್ಪನೆಯ ಮೂಲಕ ಅವರು ಹೊಸ ಕ್ರಾಂತಿಯನ್ನ ಹುಟ್ಟು ಹಾಕಿದ್ರು ಅಂತಕ್ಕಂಥದ್ದು. ಬಸವಣ್ಣನವರು ಯಾಕೆ ಯಾವಾಗಲೂ ಪ್ರಸ್ತುತ ಆಗ್ತಾರೆ, ಮುಖ್ಯ ಆಗ್ತಾರೆ ಅಂದ್ರೆ ಅವರು ನಡೆನುಡಿ ಸಿದ್ಧಾಂತದಲ್ಲಿ ಏಕತೆಯನ್ನು ಸಾಧಿಸಿದ್ದಂತಹ ಒಬ್ಬ ವ್ಯಕ್ತಿ. ನಡೆದಂತೆ ನುಡಿದ್ರು, ನುಡಿದಂತೆ ನಡೆದ್ರು ಅಂತ ಹೇಳಿ. ಅಂದ್ರೆ ಅವರ ಆದರ್ಶಗಳು ಕೇವಲ ವಚನಗಳಲ್ಲಿ ಮಾತ್ರವಿರಲಿಲ್ಲ, ಅದನ್ನು ಅವರು ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ತಾ ಇದ್ರು. ಉದಾಹರಣೆಗೆ ಅವರು ಶೂದ್ರನಾದಂತಹ ಕಂಬಳಿ ನಾಗಿದೇವ ಅವನ ಮನೆಗೆ ಹೋಗಿ ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ರು. ಇದನ್ನ ಅರಮನೆಯಲ್ಲಿದ್ದಂತಹ ಬ್ರಾಹ್ಮಣರು ಬಿಜ್ಜಳನಿಗೆ ಚಾಡಿಯನ್ನಾಗಿ ಹೇಳ್ತಾರೆ. ಅಂದ್ರೆ ಅವನು ಏನೋ ಅಲ್ಲೆಲ್ಲ ಹೋಗಿ ಬೇರೆ ಜಾತಿಯವರ ಮನೆಗೆ ಹೋಗಿ ಮೈಲಿಗೆಯಾಗಿ ಬಂದು ಅರಮನೆಯನ್ನು ಸಹ ಮೈಲಿಗೆಯನ್ನ ಮಾಡ್ತಿದ್ದಾನೆ, ಈ ರೀತಿ ಎಲ್ಲ ಹೇಳ್ತಾರೆ. ಹೀಗಾಗಿ ಬಸವಣ್ಣನವರ ದಾರಿ ಏನು ಹೂವಿನ ಹಾಸಿಗೆ ಆಗಿರ್ಲಿಲ್ಲ, ಅವರು ಕಲ್ಲು ಮುಳ್ಳಿನ ಹಾದಿಯನ್ನ ತುಳಿಬೇಕಾಗಿ ಬಂತು ಇಂತಹ ಒಂದು ಕ್ರಾಂತಿಯ ಫಲವಾಗಿ ಅಂತ ಹೇಳಿ. ಇನ್ನು ಬಸವಣ್ಣವರು ಮೂಲದಲ್ಲಿ ಅವರೇನು ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿದವರಲ್ಲ, ಜೊತೆಗೆ ಅವರು ಬಿಜ್ಜಳನ ಅರಮನೆಯಲ್ಲಿ ಮಂತ್ರಿಯಾಗಿದ್ದಂಥವರು. ಹಾಗಾಗಿ ಅವ್ರಿಗೆ ಎಲ್ಲ ರೀತಿಯ ಸುಖ ಸಂಪತ್ತುಗಳು, ಸವಲತ್ತುಗಳು ಇತ್ತು, ಸಿಕ್ಕಿತ್ತು. ಅದರಿಂದ ಅವರು ಬಹಳ ಸಂತೋಷವಾಗಿ ಬದುಕಬಹುದಾಗಿತ್ತು. ಆದ್ರೆ ಬಸವಣ್ಣನಿಗೆ ಯಾವುದೂ ಬೇಕಾಗಿರ್ಲಿಲ್ಲ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅವರಿಗೆ ಸಮಾಜದಲ್ಲಿದ್ದಂತಹ ಎಲ್ಲ ರೀತಿಯ ಪಿಡುಗುಗಳನ್ನ ನಿರ್ಮೂಲನ ಮಾಡಿ ಪ್ರಶಾಂತವಾದ ಸಾಮಾಜಿಕ ವಾತಾವರಣವನ್ನ ಸೃಷ್ಟಿ ಮಾಡಬೇಕು ಅನ್ನೋ ಒಂದು ತುಡಿತ ಅವ್ರ ಮನಸ್ಸಿನಲ್ಲಿ ಸದಾ ಇತ್ತು ಅಂತ ಹೇಳಿ. ಶೂದ್ರನಾದಂತಹ ಅರಳಯ್ಯನ ಮಗಳಿಗೂ ಬ್ರಾಹ್ಮಣ ಮಧುವರಸನ ಮಗಳಿಗೂ ಸಹ ವಿವಾಹ ಮಾಡಿಸ್ತಾರೆ. ಇದರಿಂದ ಅವ್ರಿಗೆ ಈ ಅಂತರ್ಜಾತಿ ವಿವಾಹವನ್ನು ಮಾಡಿಸಿದ್ರಿಂದ ಅವರು ಸಮಾಜದಲ್ಲಿ ಮೇಲ್ಜಾತಿಯವರ ಮೇಲ್ವರ್ಗದವರ ಅವಜ್ಞೆಗೆ ಗುರಿಯಾಗಬೇಕಾಯ್ತು. ಇಂತಹ ಸಂಘರ್ಷಗಳು ಅಂತಿಮವಾಗಿ ಯಾವ ಮಟ್ಟಕ್ಕೆ ಹೋಯಿತು ಅಂತಂದ್ರೆ ಬಿಜ್ಜಳ ಕೊಲೆ ಆಗ್ತಾನೆ. ಇದು ಇತಿಹಾಸ. ಇನ್ನು ಸ್ತ್ರೀ ಸ್ವಾತಂತ್ರ್ಯ ಅಂತ ಬಂದಾಗ ಬಸವಣ್ಣನವರು ಆಚಾರ ವಿಚಾರ ಸಂಸ್ಕಾರಗಳು ಗಂಡಿಗೊಂದು ಬಗೆ ಹೆಣ್ಣಿಗೊಂದು ಬಗೆಯೇ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ತಮ್ಮ 8ನೇ ವಯಸ್ಸಿನಲ್ಲಿ ಎತ್ತಿದ್ರು. ಅವ್ರಿಗೆ ಉಪನಯನವನ್ನ ಮಾಡ್ಬೇಕು ಅಂತ ಹೊರಟಾಗ ಅಕ್ಕನಿಗಿಲ್ಲದ ಉಪನಯನ ನನಗೇಕೆ ಅಂತೇಳಿ ಉಪನಯನವನ್ನ ಅವರು ತಿರಸ್ಕರಿಸಿ ಏನ್ ಮಾಡಿದ್ರು, ಮನೆಯನ್ನ ಬಿಟ್ಟು ಹೊರಟಂತಹ ಒಬ್ಬ ಧೀರ ಬಸವಣ್ಣ ಅಂತ ಹೇಳಿ. ಅವರು ಮಹಿಳೆಯರಿಗೆ ನೀಡಿದಂತಹ ಸ್ವಾತಂತ್ರ್ಯದಿಂದಾಗಿನ ಅನುಭವ ಮಂಟಪದಲ್ಲಿ ಸುಮಾರು 33 ಜನ ವಚನಕಾರ್ತಿಯರು ಆ ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಅದರಲ್ಲಿ ವೇಶ್ಯಾವೃತ್ತಿಯನ್ನು ಮಾಡ್ತಿದ್ದಂತಹ ಮಹಿಳೆಯರು ಭಾಗವಹಿಸ್ತಿದ್ರು. ಸೂಳೆ ಸಂಕವ್ವ, ಕನ್ನಡಿ ಕಾಯಕದ ರೇವಮ್ಮ ಮೊದಲಾದ ಹೆಸರುಗಳು ನಮಗೆ ಉದಾಹರಣೆಗೆ ಸಿಗ್ತವೆ ಅಂತೆ. ಅವತ್ತು ಹೆಣ್ಣಿಗೆ ಒಂದು ಆಯ್ಕೆಯ ಸ್ವಾತಂತ್ರ್ಯ ಸಿಕ್ಕಿತ್ತು. ವಿವಾಹ ಅಥವಾ ವೈರಾಗ್ಯ ಯಾವುದನ್ನಾದ್ರೂ ಆಯ್ಕೆ ಮಾಡ್ಕೋಬಹುದಾಗಿತ್ತು. ಆದ್ರಿಂದಲೇ ಅಕ್ಕ ಮಹಾದೇವಿ ಏನಾದ್ಲು ವಿವಸ್ತ್ರಳಾಗಿ ವೀರ ವಿರಾಗಿಣಿಯಾಗಿ ಕೌಶಿಕನ ಅರಮನೆಯನ್ನ ತೊರೆದು ಅವಳು ಕಾಡು ಮೇಡು ಬೆಟ್ಟ ಗುಡ್ಡಗಳನ್ನ ಅಲ್ದಾಡ್ಕೊಂಡು ಕಾಣದ ಚನ್ನಮಲ್ಲಿಕಾರ್ಜುನನನ್ನೇ ನನ್ನ ಗಂಡ ಅಂತ ಹೇಳಿ ಹೊರಟಂತಹವಳು. ಕೊನೆಗೆ ಅವಳು ಅನುಭವ ಮಂಟಪವನ್ನ ಪ್ರವೇಶಿಸ್ತಾಳೆ. ಆಗ ಅಲ್ಲಮ ಪ್ರಭು ಅವಳನ್ನ ಬಗೆ ಬಗೆಯಾಗಿ ಪ್ರಶ್ನೆ ಮಾಡ್ತಾನೆ. ಯಾರನ್ನ? ಅಕ್ಕ ಮಹಾದೇವಿಯನ್ನ. ಇಲ್ಲಿ ನಮಗೆ ಕಾಣಿಸ್ತಕ್ಕಂಥದ್ದು, ಎದ್ದು ಕಾಣಿಸ್ತಕ್ಕಂಥದ್ದು ಏನು ಅಂದ್ರೆ ಅಲ್ಲಮನಲ್ಲಿ ಕಾಣ್ತಕ್ಕಂಥ ಒಂದು ಪುರುಷ ರಾಜಕಾರಣ. ಅವರ ಅನೇಕ ಸಂವಾದಗಳು ನಿಮಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ, ಕೆಲವು ಸಿನಿಮಾಗಳಾಗಿದೆ, ಕೆಲವು ಸಂವಾದಗಳು, ಗಿರಿಯ ನವಿಲು ಅಂತ ಒಂದು ಕಾದಂಬರಿ ಇದೆ. ಆಮೇಲೆ ಬೇರೆ ಬೇರೆ ಪುಸ್ತಕಗಳಲ್ಲಿ ಮತ್ತೆ ವಚನಗಳಲ್ಲಿಯೂ ಸಹ ನಮಗೆ ಅದು ಗೊತ್ತಾಗುತ್ತೆ, ಅಲ್ಲಮ ಪ್ರಭು ಮತ್ತೆ ಅಕ್ಕ ಮಹಾದೇವಿಯ ನಡುವೆ ನಡೆದಂತಹ ವಾದಗಳೇನು, ಮಾತುಕತೆಗಳೇನು ಅಂತಕ್ಕಂಥದ್ದು. ಹೀಗೆ ಇಂತಹ ಒಂದು ಪರಿಸ್ಥಿತಿನಲ್ಲಿ ಅವರು ಆಗೆಲ್ಲ ಪ್ರಶ್ನೆ ಮಾಡಿದ್ರು ಸಹ ಬಸವಣ್ಣವರು ಮಾತ್ರ ಅಕ್ಕ ಮಹಾದೇವಿಯನ್ನ ನನ್ನ ಹೆತ್ತ ತಾಯಿ ಅಂತೇಳಿ ಗೌರವಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಂದು ನಾವು ಇವತ್ತಿಗೂ ಸಹ ನೆನೆಸ್ಕೋಬೇಕು. ಅವರು ಸ್ತ್ರೀಯರ ಬಗೆಗೆ ಇಟ್ಟಿದ್ದಂತಹ ಒಂದು ನಂಬಿಕೆ, ಎಷ್ಟು ಮೌಲ್ಯವನ್ನು ಕೊಡ್ತಿದ್ರು, ಅವ್ರಿಗೆ ಎಷ್ಟನ್ನು ಗೌರವಿಸ್ತಿದ್ರು ಅಂತಕ್ಕಂಥ ನಮ್ಗೆ ಗೊತ್ತಾಗುತ್ತೆ ಅಂತೇಳಿ. ಹೀಗೆ ಬಸವಣ್ಣನವ್ರ ಬಗ್ಗೆ ನಾವು ಹೇಳಲಿಕ್ಕೆ ಹೊರಟ್ರೆ ದಿನಗಳು ಸಾಕಾಗಲ್ಲ. ಈಗ ನಾವು ಆಲ್ರೆಡಿ ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳು ಬಂದಿದ್ದಾರೆ, ಅವರು ಹೆಚ್ಚಿನದಾಗಿ ಇದ್ರ ಬಗ್ಗೆ ನಿಮಗೆ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಇದುವರೆಗೆ ನನ್ನ ಮಾತುಗಳನ್ನ ಆಲಿಸಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಭಾಷಣಗಳನ್ನ ಮುಗಿಸ್ಕೊಡ್ತೀನಿ.
ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತಿಸಿದ ಹಾಗೂ ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ಶ್ರೀಮತಿ ರಮ್ಯಾ ಮ್ಯಾಮ್ ರವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಮ್ಯಾಮ್ ರವರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು ಸೇರಿ ಉದ್ಘಾಟಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನಿಟ್ಟು ಸೀರೆದೆಯನು ಬೆಳಗಿಸಿ ಬಂದೆ.